ನಮಸ್ಕಾರ ಸ್ನೇಹಿತರೆ, ನೆಗಡಿ, ಒಣಕೆಮ್ಮು ಹಾಗೆ ಗಂಟಲಿ ನೋವಿಗೆ ಹಳೆಯ ಕಾಲದ ಹೋಮ್ ರೆಮಿಡಿ ಇದು. ರಾತ್ರಿ ಮಲಗುವ ಮುನ್ನ ಒಂದು ಗ್ಲಾಸಷ್ಟು ಈ ಥರ ಹಾಲನ್ನು ಪ್ರಿಪೇರ್ ಮಾಡ್ಕೊಂಡು ಕುಡಿದ್ರೆ ಬೇಗನೆ ವಾಸಿಯಾಗುತ್ತೆ. ಬನ್ನಿ ಇವಾಗ ಈ ಹಾಲನ್ನು ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ಸೊ ನಾಟಿ ಹಸು ಹಾಲನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು, ಇಲ್ಲ ಅಂತಂದರೆ ಪಾಕೆಟ್ ಹಾಲನ್ನೇ ಯೂಸ್ ಮಾಡ್ಬೋದು. ಹಾಲು ತುಂಬ ಗಟ್ಟಿ ಇದ್ದರೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಬೋದು. ಇಲ್ಲಿ ನಾನು ಸ್ವಲ್ಪ ಶುಂಠಿಯನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಏಲಕ್ಕಿಯನ್ನು ತಗೊಂಡು ಚೆನ್ನಾಗಿ ಈ ಥರ ಕುಟ್ಬಿಟ್ಟು ಹಾಲಲ್ಲಿ ಸೇರಿಸ್ಬೇಕಾಗತ್ತೆ. ಹಾಲು ಒಂದು ಕುದಿ ಬಂದಿರಬೇಕು. ಸೊ ನೋಡಿ, ಹಾಲು ಒಂದು ಕುದಿ ಬಂದಿದೆ. ಈಗ ಇದರಲ್ಲಿ ಸೇರಿಸಿ ಒಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ನಿಮಿಷ ಕುದಿಸ್ಕೋಬೇಕು. ಎರಡು ನಿಮಿಷ ಕುದಿಸ್ಕೊಂಡಿದ್ದಾದಮೇಲೆ ಇದರಲ್ಲಿ ಬೆಲ್ಲವನ್ನಾದರೂ ಸೇರಿಸ್ಬೋದು, ಇಲ್ಲ ಅಂತಂದರೆ ಸಕ್ಕರೆಯನ್ನಾದರೂ ಸೇರಿಸ್ಬೋದು. ನಾನು ಇಲ್ಲಿ ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲ ಹಾಕೊಳ್ಳೋ ಹಾಗಿದ್ರೆ ಈ ಟೈಮಲ್ಲಿ ಬೆಲ್ಲವನ್ನು ಸೇರಿಸ್ಬಾರ್ದು, ಫೈನಲ್ ಆಗಿ ಬೆಲ್ಲವನ್ನು ಸೇರಿಸ್ಬೇಕು. ಈಗ ಇದರಲ್ಲಿ ನಾನು ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪೌಡರನ್ನು ಕೂಡ ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಆರ್ಗಾನಿಕ್ ಅರಿಶಿನ ಪೌಡರನ್ನು ಸೇರಿಸಿದ್ದೀನಿ. ನೀವು ಬೇಕಿದ್ರೆ ಅರಿಶಿನ ಕೊಂಬನ್ನು ಕುಟ್ಬಿಟ್ಟು ಕೂಡ ಸೇರಿಸ್ಬೋದು. ನೋಡಿ, ಇದು ರೆಡಿ ಆಯಿತು. ಈಗ ಇದನ್ನು ನಾವು ಶೋಧಿಸ್ಕೊಳ್ಳೋಣ. ಹಳೆ ಕಾಲದಲ್ಲಿ ನೋಡಿ, ಮಾತ್ರೆಗಳು ಹಾಸ್ಪಿಟಲ್ಗಳು ಇರ್ತಾ ಇರಲಿಲ್ಲ. ಈ ಥರ ಹೋಮ್ ರೆಮಿಡಿಗಳಿಂದಲೇ ನೆಗಡಿ ಕೆಮ್ಮನ್ನು ವಾಸಿ ಮಾಡ್ಕೊತಾ ಇದ್ರು. ನೋಡಿ, ನೆಗಡಿ ಕೆಮ್ಮು ಹಾಗೆ ಗಂಟಲು ನೋವಿದ್ದಾಗ ಒಂದು ಐದು ದಿನ ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಗ್ಲಾಸಷ್ಟು ಈ ಥರ ಹಾಲನ್ನು ಪ್ರಿಪೇರ್ ಮಾಡ್ಕೊಂಡು ಕುಡಿದ್ರೆ ಬೇಗನೆ ವಾಸಿಯಾಗುತ್ತೆ. ಸೊ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರುವುದಿಲ್ಲ. ಅರಸಿನ ಮತ್ತು ಶುಂಠಿಯಲ್ಲಿ ಔಷಧೀಯ ಗುಣಗಳಿರುವುದರಿಂದ ಬೇಗನೆ ವಾಸಿಯಾಗುತ್ತೆ. ಮತ್ತು ನಮಗೆ ಸಕ್ಕರೆ ಬೇಡ, ಬೆಲ್ಲವನ್ನು ಸೇರಿಸ್ತೀವಿ ಅನ್ನೋ ಹಾಗಿದ್ರೆ ಹಾಲು ಕುದಿಯುವಾಗ ಬೆಲ್ಲವನ್ನು ಸೇರಿಸಬಾರ್ದು. ಆ ಟೈಮಲ್ಲಿ ಬೆಲ್ಲವನ್ನು ಸೇರಿಸಿದ್ರೆ ಹಾಲು ಒಡೆದೋಗುತ್ತೆ. ಫೈನಲ್ ಆಗಿ ಬೆಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೋದು. ಇದನ್ನು ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಪ್ರತಿಯೊಬ್ಬರು ಕುಡಿಬೋದು. ಖಂಡಿತ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.